Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಇವತ್ತು ಬಂದ್ಬಿಟ್ಟು ಸಂಡೇ, ಅಂದರೆ ನಾಳೆ ವೀಡಿಯೋ ಪೋಸ್ಟ್ ಮಾಡ್ತೀನಿ. ಸೊ ಇವಾಗ ನಾವು ಊರಿಗೆ ಹೋಗ್ತಾ ಇದ್ವಿ, ನನ್ನ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ವಿ. ಸೊ ಅಲ್ಲಿ ಮನೆಯೆಲ್ಲ ನೋಡಿಕೊಂಡು ಹಾಗೆ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ, ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಆಗ್ತಾ ಬಂತು. ನಾವು ಜಾಸ್ತಿ ಊರಿಗೆ ಹೋಗೋದಿಲ್ಲ. ಸೊ ತ್ರೀ ಮಂತ್ಸ್ ಇಲ್ಲ ಫೋರ್ ಮಂತ್ಸ್ಗೆ ಒಂದ್ಸಲ ಈ ಥರ ಹೋಗ್ತೀವಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ನಾನು ಹಿರಿಯೂರಿಗೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಹಿರಿಯೂರಿಗೆ ಬಂದ್ವಿ ಇವಾಗ, ಜಸ್ಟ್ ಇವಾಗ ರೀಚ್ ಆದ್ವಿ. ನಾನು ಮಲ್ಕೊಬಿಟ್ಟಿದ್ದೆ, ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಇಲ್ಲಿ ಎ ಟಿ ಎಮ್ ಹತ್ರ ನಿಲ್ಲಿಸಿದ್ರು. ಸೊ ಹಾಗಾಗಿ ನಿಮಗೆ ಹಿರಿಯೂರು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಹಿರಿಯೂರು, ಚಿತ್ರದುರ್ಗದ ಹತ್ರ ಇರೋದು. ಇಲ್ಲಿ ಫುಲ್ಲು ಕರ್ನಾಟಕದ್ದು ಫ್ಲ್ಯಾಗ್ ಹಾಕಿದ್ರು, ಯೆಲ್ಲೋ ಆ್ಯಂಡ್ ರೆಡ್ ಕಲರ್ದು. ಫುಲ್ಲು ಹಿರಿಯೂರು ಏನಿದೆ ಅದಕ್ಕೆ ಫುಲ್ಲು ಹಾಕಿದ್ದಾರೆ ನೋಡಿ. ಈ ಥರ ಕಾಣಿಸ್ತಾ ಇದೆ ಅನ್ಕೋತೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು. ರೋಡ್ ಕೂಡ ಫ್ರೀ ಫ್ರೀಯಾಗಿತ್ತು. ಹಾಗೆ ನಾವು ಮಧ್ಯಾಹ್ನ ಹೋಗಿರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲು. ನನಗಂತೂ ಫುಲ್ಲು ಇಲ್ಲಿ ಬೆಂಗಳೂರಿಂದ ಆ ಊರಿಗೆ ಹೋಗೋಷ್ಟರಲ್ಲೇ ಫುಲ್ಲು ಸುಸ್ತಾಗ್ಬಿಡ್ತು, ಫುಲ್ ಟಯರ್ಡು ನೋಡಿ. ಇವಾಗ ಅಂದರೆ ಅದು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ಕಡೆಯಿಂದ ಪಾಸ್ ಆಗಬೇಕು. ಸೊ ಅಲ್ಲಿ ಊರ ಹತ್ರ ಹೋದ್ಮೇಲೆ ಅದನ್ನ ಮತ್ತೆ ತೋರಿಸ್ತೀನಿ ವ್ಲಾಗ್ನ. ಇಲ್ಲಿ ಅಮ್ಮ ಕೂಡ ಬಂದಿದ್ದಾರೆ, ಹಾಗೆ ಹಸ್ಬೆಂಡು, ಹಾಗೆ ದಿಶು, ನಾನು ಮತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಕೂಡ ಬಂದಿದ್ದಾರೆ. ಸೊ ಇದು ಬಂದ್ಬಿಟ್ಟು ಊರ ಹತ್ರ ಇರೋದು ಸ್ಕೂಲು. ಇಲ್ಲಿ ನನ್ನ ಹಸ್ಬೆಂಡ್ ಎಲ್ಲ ಓದಿದಂತೆ. ಸೊ ಇಲ್ಲಿಂದ ಒಂದು ಹಾಫ್ ಕಿಲೋಮೀಟ್ರ್ ಆಗುತ್ತೆ. ಇದು ಫಸ್ಟ್ ಇದ್ದಿದ್ದವರು ಊರು ಹುಚ್ಚವನಹಳ್ಳಿ ಅಂದ್ಬಿಟ್ಟು. ಇಲ್ಲಿ ಅವ್ರ ಮನೆ ಇತ್ತಂತೆ. ಸೊ ಇಲ್ಲಿ ಜಾಸ್ತಿ ಮನೆ ಇರೋದ್ರಿಂದ ಸೊ ಅವರು ಸಪ್ರೇಟಾಗಿ ಇಲ್ಲಿಂದ ಪಕ್ಕದೂರು ಹೊಸೂರು ಅಂದ್ಬಿಟ್ಟು ಅಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಲಾಸ್ಟ್ ವೀಡಿಯೋದಲ್ಲೂ ನಾನು ಹೇಳಿದ್ದೀನಿ. ಸೊ ಇಲ್ಲಿಂದ ಹೀಗೆ ಬಂದರೆ ಇಲ್ಲಿ ನಮ್ಮ ಅಂಗಡಿ ಇರೋದು. ಅಂಗಡಿ ಕೂಡ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಅಂಗಡಿ ಹತ್ರ ಬಂದ್ವಿ. ಇವಾಗ ಒಂದು ಐದು ನಿಮಿಷ ಇದ್ಬಿಟ್ಟು ಹಾಗೆ ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಾರಿಕಣಿವೆ ದೇವಸ್ಥಾನ ಅಂತ, ಅದು ಎರಡು ಹೆಸರಿದೆ ಅದಕ್ಕೆ.
ಇದು ಜೋರಾಗಿ ತಿರುಗುತ್ತಿರುತ್ತೆ.
ಕಣಿವೆ ಮಾರಮ್ಮ ಅಂತಲೂ ಕೂಡ ಕರೀತಾರೆ, ಹಾಗೆ
ಅದೆಷ್ಟು ದೊಡ್ಡದಿರುತ್ತೆ ಗೊತ್ತಾ?
ಹ್ಮ್.
ಮಾರಿ ಕಣಿವೆ ಅಂತಲೂ ಕೂಡ ಕರೀತಾರೆ, ಹಾಗೆ ವಾಣಿ ವಿಲಾಸ ಸಾಗರ ಅಂತಲೂ ಕೂಡ ಕರೀತಾರೆ.
ಮಾರಿಕಣಿವೆ ಡ್ಯಾಮ್ದು.
ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಅಲ್ಲಿ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ.
ಆಯ್ತಾ ವಿಡಿಯೋ?
ಲಾಕ್ಡೌನ್ ಇದ್ದಿದ್ದ ಕಾರಣದಿಂದ ನಾವು ಒಂದು ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಯಿತು ನಾವು ಮಾರಿ ಕಣಿವೆ ನೋಡೇ ಇರಲಿಲ್ಲ.
ಹಾ, ಇನ್ನೇನು ಇನ್ನ ಮಾಡ್ತಿದ್ಯಾ? ಸಾಕು ಬಿಡು.
ಸೊ ಪಾಪ ಕರ್ಕೊಂಡು ಈ ಸಲ ಹೋಗ್ತಾ ಇದ್ದೀವಿ.
ಮಾಡ್ತೀಯಾ? ಮಾಡು.
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಲ್ಲಿ ಹೋಗ್ಬಿಟ್ಟು.
ಏನ್ ಏನ್ ಮಾಡ್ತಿದ್ಯಾ ಮಗ ನೀನು? ಅಲ್ಲಿ ನೋಡಮ್ಮ.
ಇವಾಗ ಎಂಟ್ರೆನ್ಸು ಆರ್ಚ್ ಇದೆ ನೋಡಿ, ಇಲ್ಲಿಂದ ಫುಲ್ ಮಾರಿ ಕಣಿವೆ. ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಸಂಡೇ ಸಿಕ್ಕಾಪಟ್ಟೆ ರಶ್ ಇತ್ತು.
ಹೀಗೆ
ಇಲ್ಲಿ ಚಂದ್ರ ಚಂದ್ರಕಾಂತಿ
ಸೊ ತೋರಿಸ್ತೀನಿ ಬನ್ನಿ.
ಇಲ್ಲಿ ಮಮ್ಮಿ, ಇಲ್ಲಿ ಮಮ್ಮಿ,
ಇಲ್ಲಿ ನೋಡಿ, ನೀರ್ ಎಷ್ಟು ಚೆನ್ನಾಗಿ
ಇಲ್ಲ, ನೀರೇ ಇದ.
ಇಲ್ಲಿ ಥೂ, ಮಮ್ಮಿ, ಈ ಕಡೆ ಇಲ್ಲಿ ನೋಡಿ.
ಹಾ.
ಏ ಇರೋ,
ತಡಿ ಒಂದ್ ನಿಮಿಷ.
ಈ ಕಡೆ ನೋಡಿ,
ಏ ಭಾಳ ಚೆನ್ನಾಗೈತೆ ನೀರು ಬೆಳ್ಳಿ ತಕ್ಕಲ್ಲ.
ಅಲ್ಲಿ ಏನ್ ಚೆನ್ನಾಗೈತಿ.
ಈಗ ಚೆನ್ನಾಗ್ ಮಾಡ್ಯಾರಲ್ಲ, ಅವಾಗ ದೇವಸ್ಥಾನಕ್ಕೂ ಸುಮಾರು ಜನ ನಾವು ಎಲ್ಲೂ ಹೋಗ್ಲಿಲ್ಲಲ್ಲ.
ಅವಾಗೇ ಇತ್ತು ಈ ಥರ ಲಾಕ್ಡೌನ್ ಅಲ್ಲಿ.
ಕಾವೇರಿ ಮದುವೆ ಮದುವೆಗೂ ಹಂಗೆ ಬಂದ್ವಿ ನಾವು.
ನೋಡ್ದಾ ಬಿಡಿ, ಆಯ್ತಾ?
ಇಲ್ಲ ಮೋ, ನಾವು ಅವಾಗೆಲ್ಲ ಬಂದಿದ್ವಿ, ಚೆನ್ನಾಗಿತ್ತು.
ಹೌದಾ?
ನಾನು ಅವತ್ತು ಅವಾಗ ಒಂದೇ ಒಂದ್ಸಲ ನಾವು ಬಂದಿದ್ದು.
ಹ್ಮ್.
ಚೌಟ್ರಿ.
ಬೆಸ್ಟ್.
ವಾವ್.
ಮ್ಯಾಲಕ್ಕೆ ಬರ್ತಾರಲ್ಲ, ಗೊತ್ತಿಲ್ಲ.
ಸೊ ಫ್ರೆಂಡ್ಸ್, ಫೈನಲ್ ಆಗಿ ಬಂದ್ಬಿಟ್ಟು ಗಾಡಿ ಅಲ್ಲಿ ಪಾರ್ಕ್ ಮಾಡಿದ್ವಿ. ಇವಾಗ ಪಾಪುನ ನಡೆಸಲ್ಲ ನಾವು, ಇನ್ನು ಚಿಕ್ಕೋಳಲ್ವಾ, ಸೊ ಅಷ್ಟಾಗಿ ಮೇನ್ ರೋಡಲ್ಲೆಲ್ಲ ನಡೀಲಿಕ್ಕೆ ಬರೋದಿಲ್ಲ ಅವಳಿಗೆ. ಹಾಗಾಗಿ ನಡ್ಸ್ಕೊಂಡು ಬಂದ್ವಿ. ಒಂದು ಮೂರು ಸ್ಟೆಪ್ ಹತ್ತಿದ್ಲು ಅಷ್ಟೇ. ಆಮೇಲೆ ಬಿಸಿಲು ಜಾಸ್ತಿ ಇತ್ತು ಅಂದ್ಬಿಟ್ಟು ನಾವು ಪಾಪುಗೆ ಹ್ಯಾಟ್ ಕೂಡ ತಗೊಂಡೋಗಿರ್ಲಿಲ್ಲ, ದಿಶು ಅಷ್ಟೇ ತೊಗೊಂಡೋಗಿದ್ದು. ಸೊ ಈಗ ಬಿಸಿಲು ಬೇರೆ ಜಾಸ್ತಿ ಇತ್ತು, ಅಲ್ಲಿ ಮೇಲ್ಗಡೆ ಹೋಗೋಣ ಅಂದ್ಕೊಂಡ್ವಿ. ಅಲ್ಲಿ ಬೇರೆ ಬಿಡ್ತಾ ಇಲ್ಲ ಅಂದರು. ಆದರೂ ನೋಡೋಣ ಅಂದ್ಬಿಟ್ಟು ಅಲ್ಲಿ ಹೋದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ನೀರು ಎಲ್ಲ ಚೆನ್ನಾಗಿ ಹರಿತಾ ಇರುತ್ತೆ ಡ್ಯಾಮ್ ಅಲ್ವಾ, ಹಾಗಾಗಿ ಅಲ್ಲೂ ಕೂಡ ನೋಡ್ಕೊಬರೋಣ ಅಂತ ಹೋದ್ವಿ.
ಓಯ್,
ಹಾಗೆ ಇಲ್ಲಿ ತೋರಿಸ್ತೀನಿ ಬನ್ನಿ ಯಾವ ರೀತಿ ಇದೆ ಅಂತ. ನೋಡಿಲ್ದವರಿಗೆ ಖಂಡಿತ ಇದು ವಿಡಿಯೋ ಇಷ್ಟ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಿ, ಇಲ್ಲಿಂದ ಫುಲ್ ಮೆಟ್ಲು ಹತ್ತಬೇಕು. ಫ್ರೆಂಡ್ಸ್, ಇವಾಗ ಮಾರಿ ಕಣಿವೆಗೆ ಬಂದಿದ್ದೀವಿ. ನಮ್ಮಮ್ಮ ಇನ್ನು ಹತ್ತುತ್ತಾ ಇದ್ದಾರೆ ನೋಡಿ. ನನ್ನ ಹಸ್ಬೆಂಡಿಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಕೂತಿದ್ದಾರೆ. ತೋರಿಸ್ತೀನಿ ರೀ ಹತ್ರ ಹೋಗಿ. ಹಾಂ ಇರು.
ಹೋಗೋಣ ಬಾ. ಎಲ್ಲ ಹೋಗೋಣ. ಮಾತಾಡು ಮಾತಾಡು. ನಿಂತ್ಕೊ, ನಿಂದೆ ಒಂದು ಫೋಟೋ ಹೊಡಿ, ನಿಂತ್ಕೊ. ಹಾಂ, ನಿಂತ್ಕೊ. ಹಾಂ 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 ಹಾಂ
ಗಬ್ಬಿ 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 ಗಬ್ಬಿ.
ಇರ ಎಲ್ಲಿಡ ಅಮ್ಮ? ಏಯ್ ಬಂಗ್ರಾ, ಇಲ್ಲ ಏ ಬರ ನೀನು ಈ ಕಡೆಗೆ.
ಹಾಂ,
ಏಯ್, ಹಾ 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 ಓಯ್.
ಸೊ ಫ್ರೆಂಡ್ಸ್, ಮೇಲಿಂದ ಈ ರೀತಿ ಕಾಣಿಸುತ್ತೆ. ಸುತ್ತಲೂ ಗಿಡ ಮರ, ಹಾಗೆ ಮೇಲ್ಗಡೆ ಸಿಕ್ಕಾಪಟ್ಟೆ ರಶ್ ಇತ್ತು. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ಬಂದಿದ್ರು ನೋಡಲಿಕ್ಕೆ. ಸೊ ಅಲ್ಲಿ ಮೇಲ್ಗಡೆ ಬಿಡ್ತಾ ಇಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಎಲ್ಲ ಫುಲ್ ಜನ ನಿಂತ್ಕೊಂಡಿದ್ದಾರೆ. ಸೊ ನಾವು ಕೂಡ ಅಲ್ಲಿ ಮೇಲೆ ಹೋದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಹಾಗೆ ಇಲ್ಲಿ ಡ್ಯಾಮ್ ಕೂಡ ಫುಲ್ಲು ನೀರು ಪ್ರೆಸರಾಗಿ ಬರುತ್ತೆ. ನೋಡ್ತಾ ಇದ್ರೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹಾಗೆ ಒಂಥರ ಚೆನ್ನಾಗಿರುತ್ತೆ ನೋಡಲಿಕ್ಕೂ ಅಷ್ಟೇ. ಬನ್ನಿ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಫುಲ್ಲು ವೈಟ್ಗೆ ಫುಲ್ಲು ಹಾಲು ಥರನೇ ಕಾಣಿಸ್ತಾ ಇದ್ದಿದ್ದು ಅದು ನೀರು ಅಂತ ನನಗಂತೂ ನಿಜ ಅನ್ನಿಸ್ತಾ ಇಲ್ಲ. ಬನ್ನಿ ಅಲ್ಲಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ.
ಯಪ್ಪ, ಇದೇನು
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ನೀವು, ಅದು ನೀರು ಥರ ಕಲ್ಲರೇ ಕಾಣಿಸ್ತಾ ಇಲ್ಲ, ಅಷ್ಟು ಪ್ರೆಷರಾಗಿ ಬರ್ತಾ ಇತ್ತು. ನಿಜ ಸಿಕ್ಕಾಪಟ್ಟೆ ಭಯ ಆಗ್ತಾ ಇತ್ತು. ಹಾಂ, ಅಷ್ಟು ಸಖತ್ತಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಕೂಡ ವಿಡಿಯೋ ಹಾಗೆ ನೋಡ್ಲಿಲ್ದವ್ರಿಗೆ ವಿಡಿಯೋ ಕಾಲ್ ಕೂಡ ಮಾಡಿಬಿಟ್ಟು ತೋರಿಸ್ತಾ ಇದ್ರು.
ನೀರ್ ನೋಡಿ ಎಷ್ಟು ಫೋರ್ಸ್ ಆಗಿ ಬರ್ತಾ ಇದೆ.
ನೋಡ್ಲಿಕ್ಕೆ ಒಂದು ಖುಷಿ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ನೀವು ಕೂಡ ಯಾರ್ಯಾರೆಲ್ಲ ನೋಡಿಲ್ವಾ ಖಂಡಿತ ಈ ಪ್ಲೇಸಿಗೆ ಹೋಗಿ ನೋಡಿ. ಮಾರಿಕಣಿವೆ ಡ್ಯಾಮ್ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಖಂಡಿತ ಗೊತ್ತಿರುತ್ತೆ. ಗೊತ್ತಿರೋರಿಗೆ ನಾನು ಹೇಳ್ತಾ ಇಲ್ಲ, ಸೊ ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಡ್ಯಾಮ್ ಬಂದ್ಬಿಟ್ಟು ವಿಶ್ವೇಶ್ವರಯ್ಯ ಅವರೇ ಸ್ಕೆಚ್ ಹಾಕಿ ಅಂದ್ರೆ ಕಟ್ಸಿರೋದು.
ಈ ಡ್ಯಾಮ್
ತುಂಬಾನೇ ಚೆನ್ನಾಗಿರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಇಲ್ಲಿಂದ ನೋಡಿ ಎಷ್ಟು ಪ್ರೆಷರ್ ಆಗಿ ಹೋಗ್ತಾ ಇದೆ ಅಂದ್ರೆ ನೀರು. ಅಲ್ಲಿ ನೋಡ್ತಿರೋರ್ಗೂ ಅಷ್ಟೇ ಸಿಕ್ಕಾಪಟ್ಟೆ ಭಯ ಆಗ್ತಾ ಇತ್ತು. ನನಗೂ ಅಷ್ಟೇ ಇಲ್ಲಿಂದ ವಿಡಿಯೋ ಮಾಡ್ಬೇಕಾದ್ರೆ ಫೋನಲ್ಲಿ ಬಿದ್ದೋಗುತ್ತೋ ಅಂತಾನೆ ಭಯ ಆಗ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು ನೋಡ್ಲಿಕ್ಕಂತೂ, ಸೂಪರ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಇನ್ನು ನನ್ನ ಫೋಟೋ ವಿಡಿಯೋಗಿಂತ ಅಲ್ಲಿ ಹೋಗಿ ನೋಡಿದ್ರೆ ತುಂಬಾನೇ ಚೆನ್ನಾಗಿದೆ. ಹಾಗೆ ಇಲ್ಲಿ ಮೇಲ್ಗಡೆ ಬಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತಾ ಇದೀವಿ. ಹಾಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಇಲ್ಲಿ ಪಾಪು ಎತ್ಕೊಂಡು ಹತ್ಲಿಕ್ಕಾಗ್ಲಿಲ್ಲ,
ಸಿಕ್ಕಾಪಟ್ಟೆ ಗಾಳಿ ಇದೆ ಇಲ್ಲಿ, ಒಳಗಡೆ ಬಿಡ್ತಾ ಇಲ್ಲ ಜಾಗ ಅಂತ ನೋಡಿ.
ಫ್ರೆಂಡ್ಸ್ ನೋಡಿ, ನಮ್ಮ ಪಾಪು ಅಂತೂ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗಿದೆ ಈ ಪ್ಲೇಸಿಗೆ ಬಂದ್ಬಿಟ್ಟು.
ಕೈ ನೋಡಿ.
ಅವಳಂತೂ ಎತ್ಕೋತ ಎತ್ಕೊತಾ ಇದ್ರೆ ಅಲ್ಲಿ ನಿಲ್ತಾನೆ ಇಲ್ಲ. ಫ್ರೀಯಾಗಿ ಜಾಗ ಇರೋದಕ್ಕೆ ಅಲ್ಲೆಲ್ಲ ಇಲ್ಲಿ ಬರ್ದಿರೋದನ್ನೆಲ್ಲ ಓದ್ತಾ ಇದ್ದಾಳೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಅಂತ. ಹಾಗೆ ಇಲ್ಲಿ ಓಪನ್ ಮಾಡಲಿ ಅಂತ ಕೇಳ್ತಾ ಇದ್ವಿ. ಸೊ ಬನ್ನಿ ಅಲ್ಲಿ ತೋರಿಸ್ತೀನಿ.
ಹಿಂಗ್ ನೋಡಂಗ್ ಬಂದ್ಬಿಡ್ತೀವಿ.
ಧರ್ಮ ಓಯ್.
ಈ ಸ್ಲಿಪ್.
ಜಾಸ್ತಿ
ವಾಟರ್ ಲೆವೆಲ್ ಪಾರು ಇಲ್ಲಿ ಮೇಲೆ ಹೊಂಟಿದೆ. ಡೈ ಅடிச்சா இப்படி எங்க போவோம்?
ಹ್ಮ್
ஏ இல்ல, ಓ ಮೈ ಗಾಡ್.
ದಯಚ
ಏ ಇನ್ನೂ ಮೇಲೆ வந்துருந்துச்சு. இது கம்மியா இருக்குது. ಲಾಸ್ಟ್ ಟೈಮ್ வந்தப்போ ಇನ್ನೂ ಮೇಲೆ இருந்துச்சு.
அந்த ரெண்டு ரெண்டு
ಅದಕ್ಕೆ ಬಿಟ್ಟಿಲ್ಲ. கீழே கீழே கட்டை இருக்கு பாரு கீழே. தண்ணி இது ಕೆಳಗೆ ಹೋಗಿದೆ ಇವಾಗ. ತರ್ಟಿ ಫೋರ್ ನಾವು ಬಂದು ತರ್ಟಿ ಫೋರ್.
ನೋಡು, ಅದು India map, same India map.
Friends, ಅಲ್ಲಿ ಏನು ನೋಡ್ತಾ ಇದ್ದೀರಾ ಆ ಮೆಜರ್ಮೆಂಟು ಅಲ್ಲಿ one thirty to one thirty five ಆ ಥರ ಬರ್ದಿದ್ದಾರಲ್ವ, ಅದು ಬಂದ್ಬಿಟ್ಟು ನೂರ ಮೂವತ್ತೊಂದು ಅಡಿ ಈಗ ನೀರು ಫಿಲ್ ಆಗಿರೋದು ಈ ಡ್ಯಾಮಲ್ಲಿ. ಸೊ ಹಾಗಾಗಿ ಅಲ್ಲಿ ಮೇಲ್ಗಡೆ ಬಿಡ್ತಾ ಇಲ್ಲ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಸೊ ಹಾಗೆ ಅದು ಟೈಮಿಂಗ್ಸ್ ಇರುತ್ತೆ, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ಬಿಡೋದು ಅಂತ. ಅಲ್ಲಿ ನೋಡೋರಾದರೆ ನೋಡ್ಬೋದು. ಆದರೆ ಅಲ್ಲಿ ತುಂಬ ಭಯ ಮತ್ತು ಸ್ಟ್ರಿಕ್ ಇದೆ, ಹಾಗಾಗಿ ಅಲ್ಲಿ ಬಿಡೋದಿಲ್ಲ ಮೇಲ್ಗಡೆ. ಸೊ ಅಲ್ಲಿಂದ ಬಂದ್ಬಿಟ್ಟು ಫುಲ್ಲು ಬಿಸಿಲು ಜಾಸ್ತಿ ಇದ್ದಿದ್ದಕ್ಕೋಸ್ಕರ ಇಲ್ಲಿ
ಎಷ್ಟು? ಒಂದು
ಏನೇನು ಮಾಡಿದ್ದು ಹೇಳು, ಹಂಗೆ ಲೆಕ್ಕ ಹೇಳ್ತೀನಿ.
ನಾವು ಮಜ್ಜಿಗೆ ಕುಡಿತಾ ಇದ್ವಿ. ಇಲ್ಲಿ ಪಾಪು ಕೂಡ ಕುಡಿತಾ ಇದ್ಲು, ಹಾಗೆ ನಾನು ತಗೊಂಡೆ, ಹಾಗೆ ಅಮ್ಮನೂ ಕುಡಿತಾ ಇದ್ದಾರೆ.
ಹತ್ತು ರೂಪಾಯಿ ಅಲ್ವಾ?
ಎಷ್ಟು ಹಾಕಿದೆ ನೋಡಿ.
ಸೊ ಫುಲ್ಲು ಬಿಸಿಲಿದ್ದಿದ್ದಕ್ಕೋಸ್ಕರ ಮಜ್ಜಿಗೆ ತಗೊಂಡ್ವಿ ನಾವು. ಹಾಗೆ ದೇವಸ್ಥಾನ ಕೂಡ ಹೋದ್ವಿ. ಇಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಇಲ್ಲೂ ಸ್ವಲ್ಪ ಕೂತಿದ್ವಿ. ಇದು ದೇವಸ್ಥಾನದಲ್ಲಿ ತೆಗ್ದಿದ್ದು ವಿಡಿಯೋ. ತುಂಬಾ ಚೆನ್ನಾಗಿದೆ, ಒಂದು ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಮುಡಿ ಎಲ್ಲ ತೆಗೆಸ್ಬೋದಂತೆ ನೋಡಿ. ಪೂಜೆ ಎಲ್ಲ ಆಯಿತು. ಸೊ ಇಲ್ಲಿ ಹಸು ಇತ್ತು ಒಂದು ಚಿಕ್ಕದು. ಸೊ ಅದಕ್ಕೆ ಅಮ್ಮ ಬಾಳೆಹಣ್ಣು ಕೊಡ್ತಾ ಇದ್ದಾರೆ.
ಅದು ಇನ್ನೊಂದು ಐತಲ್ಲ ಕೊಡು ಅಮ್ಮ, ಚೆನ್ನಾಗಿರೋದು ಇದರಲ್ಲಿ ಬಾಳೆಹಣ್ಣು. ಬಾಳೆಹಣ್ಣು ಕೊಡು. ತೆಂಗಿನಕಾಯಿ ತಿನ್ನುತ್ತಾ?
ಸೊ ಫ್ರೆಂಡ್ಸ್, ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಸೊ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ನಾವು ಇವಾಗ ಓಡ್ತಾ ಇದ್ದೀವಿ. ಸೊ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು ಇಲ್ಲಿಂದ. ದಿಶು ಕೂಡ ಅವನು ಫುಲ್ ಸುಸ್ತಾಗ್ಬಿಟ್ಟು ಕಾರಲ್ಲೇ ಮಲ್ಕೊಂಡಿದ್ದಾನೆ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ನಾನು ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ಇವಾಗ ಮನೆ ಹತ್ರ ಬಂದ್ವಿ. ಮನೆ ಕಟ್ಟಿಸ್ತಾ ಇದ್ರಲ್ವ, ಸೊ ಇಲ್ಲಿ ಕೂಡ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಜಾಸ್ತಿ ಹೊತ್ತೇನಿರಲಿಲ್ಲ, ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಒಂದು ಐದು ನಿಮಿಷ ಇದ್ಬಿಟ್ಟು ನೋಡಿಕೊಂಡು ಹೋದ್ವಿ. ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಫ್ರೆಂಡ್ಸ್. ಹಾಗೆ ದಿಶು ಕೂಡ ಇಲ್ಲಿ ಮಲ್ಕೊಂಡಿದ್ದಾನೆ. ಹಾಗೆ ಸುಮ್ಮನೆ ನೋಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಅಂಗಡಿ ಮನೆ, ಅತ್ತೆ ಅಂಗಡಿ ಇಟ್ಟಿದ್ದಾರಲ್ಲ, ಸೊ ಮೇನ್ ರೋಡಲ್ಲಿ ಅದು ಮನೆಯೆಲ್ಲ ನೀಟಾಗಿ ಫಿನಿಶ್ ಆದಮೇಲೆ ಸೊ ಇಲ್ಲಿ ಬಂದು ಶಿಫ್ಟ್ ಮಾಡ್ತಾರೆ.
ಹ್ಮ್
ಹಾಗೆ ಟೆರಸ್ ಕೂಡ ತೋರಿಸ್ತೀನಿ ಬನ್ನಿ. ಸೊ ಹಾಗೆ ಮೇಲೋದ್ರೆ ಇಲ್ಲಿ ಟೆರೆಸ್ಸು ಟೆರೆಸ್ಸು ಅಂತ ನೋಡ್ತಾ ಇದ್ವಿ. ಲಾಸ್ಟ್ ಟೈಮ್ ಬಂದಾಗ ಮೋಲ್ಡ್ ಹಾಕಿದ್ರು, ನಾ ಅಂದರೆ ಮೇಲ್ಗಡೆ ಏನೋ ಫುಲ್ ಹೋಗಿರಲಿಲ್ಲ. ಸೊ ಇವಾಗ ಫುಲ್ಲು ಟೆರೆಸ್ ಎಲ್ಲ ಒಣಗಿದೆ, ಹಾಗಾಗಿ ಇಲ್ಲಿ ನೋಡ್ಕೊಂಡ್ವಿ. ಹಾಗೆ ಇದು ಎದುರುಗಡೆ ಏನಿದೆ ಇದೆಲ್ಲ ಡ್ರ್ಯಾಗನ್ ಫ್ರೂಟ್ಸ್ ಎಲ್ಲ ಹಾಕಿದ್ರು. ಹಾಗೆ ಇಲ್ಲೊಂದು ಆಂಟಿ ಇದ್ದರು ನಮ್ಮ ಮನೆ ಆಪೋಸಿಟ್, ಅವರು ಒಬ್ಬರೇ ಇರೋದಂತೆ.
ಹ್ಮ್
ಇವರು ಅಲ್ಲಿ ಅಡುಗೆನೂ ಮಾಡ್ಕೋತಾರೆ, ಹಾಗೆ ಮಲ್ಕೋತಾರೆ.
ನೋಡಿ ಎಷ್ಟು ಚೆನ್ನಾಗೈತೆ.
ಈ ಚಿಕ್ಕ ರೂಮಲ್ಲೇ ಅಂಗಡಿನೂ ಇಟ್ಕೊಂಡಿದ್ದಾರೆ. ಸೊ ಕ್ಯೂಟಾಗಿ ಚೆನ್ನಾಗಿತ್ತು.
ಆ ಆಂಟಿ ಇಲ್ಲೇ ಮಲ್ಕೊಳ್ಳೋದಂತೆ, ಇಲ್ಲೇ ಮಲ್ಕೊಳ್ಳೋದಂತೆ.
ನಾನು ಅದನ್ನೇ ಹೇಳ್ತಾ ಇದ್ದೆ, ಅಂಗಡಿಯಲ್ಲಿ ಆಂಟಿ ಒಬ್ಬರೇ ಇರ್ತಾರಂತೆ ಅಂತ. ಸೊ ಸಿಂಪಲಾಗಿ ಒಬ್ಬರೇ ಇರೋದಕ್ಕೆ ಈ ಥರ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ಅಂಗಡಿ ಹತ್ರ ಬಂದ್ವಿ. ನನ್ನ ಹಸ್ಬೆಂಡು ಹಾಗೆ ದಿಶು ಪಾಪು ಎಲ್ಲ ಮಲ್ಕೊಂಡಿದ್ರು. ಹಾಗೆ ಇಲ್ಲಿ ಅಂಗಡೀಲಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಜನ ಅಂಗಡೀಲಿ ಬರ್ತಾಯಿದ್ರು. ಹಾಗಾಗಿ ಫ್ರೆಂಡ್ಸ್, ಹಾಗೆ ನಾನು ಇಲ್ಲಿ ಅಂಗಡೀಲಿ ವ್ಯಾಪಾರ ಮಾಡ್ತಾಯಿದ್ದೆ. ನಮ್ಮ ಅತ್ತೆ ನನ್ನ ಹಸ್ಬೆಂಡ್ ಇರಲಿಲ್ಲ, ಸೊ ಎಲ್ಲೋ ಹೋಗಿದ್ರು. ಹಾಗಾಗಿ ನಾನು ಪಾಪು ಮತ್ತು ನಮ್ಮ ಮಾವ ಅಷ್ಟೇ ಇದ್ದಿದ್ದು. ಸೊ ಹಾಗಾಗಿ ಇಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಈ ರೀತಿ ಇದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ರೀತಿ ವ್ಯಾಪಾರ ಏನಾದರೂ ಮಾಡಬೇಕು ಅಂದರೆ.
ಫ್ರೆಂಡ್ಸ್, ಅಂಗಡಿ ಈ ಥರ ಇದೆ. ಈಗ ಅಂಗಡಿ ಒಳಗೆ ಎಂಟ್ರಿ ಆಗೋಣ. ನಮ್ಮ ಡ್ಯಾಡಿ ಹೊಡೆಯೋ ಶೀಟ್ ನೋಡಕ್ ಹೋಗೋರಂತೆ. ಇಲ್ಲಿ ಟೂ ಲೀಟರ್ಸ್, ಇಲ್ಲಿ ಇಲ್ಲೆಲ್ಲ ತೋರಿಸ್ತೀನಿ. ಇಲ್ಲಿ ಟೂ ಲೀಟರ್ಸ್ ಬಾಟ್ಲು, ಇಲ್ಲಿ ಸೆವೆನ್ ಅಪ್ಪು, ಇಲ್ಲಿ ಮಾಸ ಜ್ಯೂಸು, ಸೆವೆನ್ ಅಪ್ಪು, ಇಲ್ಲಿ ಸ್ಟ್ರಿಂಗು, ಸೆವೆನ್ ಅಪ್ಪು, ಇಲ್ಲಿ ಚ ಇದು ಪೇಸ್ಟು, ಆ ಥರ ಚಾಕ್ಲೇಟು, ಇದು ಚಾಕ್ಲೇಟು, ಬೂಮರು, ವಿಕ್ಸ್ ಚಾಕ್ಲೇಟು, ಸೆಂಟರ್ ಫ್ರೆಶ್ಶು, ಇದೇನೋ ಗೊತ್ತಿಲ್ಲ. ಏನಿದು?
ಇದು ಕಡಲೆ ಬೀಜ.
ಕಡಲೆ ಬೀಜ. ಇದು ಬಟ್ ಅದು ಬಟಾಣಿ ಚೂರ್ಣ.
ಏ ಅದೆಲ್ಲ ಹೇಳ್ಬೇಡ.
ಈಗ ಒಳಗೆ ಹೋಗೋಣ ಫ್ರೆಂಡ್ಸ್. ಇಲ್ಲಿ ಕೊಟ್ಟಿದ್ದಾರೆ ಕೈ ಕಾಲು ತೊಳ್ಕೊಳಕ್ಕೆ ತೊಳ್ಕೊಳಕ್ಕೆ ಈ ಥರ ಹಾಕ್ಸಿದ್ದಾರೆ. ಈ ಕಡೆ ಹಾಕ್ಸಿದ್ರು ಅದು ಎಲ್ಲ ಜ್ಯೂಸು ಬಾಟ್ಲು ಅವಾಗಲೇ ತೋರಿಸಿದ್ನಲ್ಲ, ಆ ಥರ ಇಟ್ಕೊಂಡಿದ್ದಾರೆ. ಇಲ್ಲಿ ಬಿಸ್ಕೆಟ್ಸು, ಸೋಪು ಆ ಥರ. ಆಮೇಲೆ ಇಲ್ಲಿ ಪಾತ್ರೆ ಸಾಮಾನು, ಉಪ್ಪು, ಖಾರ ಪುಡಿ, ಫ್ಲಾಸ್ಕು. ಇಲ್ಲಿ ಪಾತ್ರೆ, ಇದು ಗ್ಯಾಸು, ಅಲ್ಲಿ ಸಿಲಿಂಡ್ರ್, ಇಲ್ಲಿ ಸಿಲಿಂಡ್ರು, ವಾಟ್ರು.
ನೀನ್ ಎಷ್ಟ್ ದಿನ ಇದೀಯ ವ್ಯಾಪಾರ ಮಾಡಕ್ ಕಲ್ತಿಲ್ಲ? ಇಲ್ಲಿ ಮಾಡಲ್ಲ. ಹಾ, ಅದಕ್ಕೆ ನಿಂಗೆ.
ಎಷ್ಟಿದು? ಟ್ವೆಂಟಿನೇ ಅಲ್ವಾ? ಟ್ವೆಂಟಿ ಅಲ್ವಾ? ಅಲ್ಲ.
ಖಾರ ಪುಡಿ, ಇದು ಶಾಂಪು, ಸೋಪು ಶಾಪ್.
ಹ್ಞೂ, ಬಾಯ್.
ಹ್ಮ್ ಹ್ಮ್ ಹ್ಮ್
ನೀನು ಬಾ, ನೀನು ಬಾ ನಮ್ಮನೆಗೆ.
ನಾನ್ ಬರೋಣ?
ಬೆಂಗಳೂರಿಗೆ ಬಾ.
ಹ್ಮ್, ನಾನು ಬರೋಣ.
ಹ್ಞೂ ಹ್ಞೂ
ಬ್ಯಾಡಮ್ಮ, ಇಲ್ಲಿ ನೋಡಾರ ಯಾರಮ್ಮ ಬಂಗಾರು?
ಹ್ಞೂ. ಅಲ್ಲಿ ಬಾಯ್ ಮಾಡು, ಅಜ್ಜಿ ಬಾಯ್ ಮಾಡು, ಅಜ್ಜಿ ಬಾಯ್ ಮಾಡು.
ಬರ್ಲಾ? ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಬರ್ತೀಮ್ಮ, ಹೋಗಿ ಊಟ ಮಾಡ್ರಿ.
ಹ್ಮ್, ಹೋಗ್ ಹೋಗ್ ಬರ್ರಿ ಬಂಗಾರಿ.
ಹ್ಞೂ, ಆಯ್ತು.
ಅದೇಮ್ಮ.
ನಮ್ದು ಹತ್ತು ಗಂಟೆ ಆಗುತ್ತೆ. ಹ್ಮ್.
ಹ್ಞೂ, ಬಾಯ್.
ಬಾಯ್. ಯಾರು ಹಾಕಿರ?